ನಾನು ಡಾಕ್ಟರ್ ಯೂಸುಫ್ ಕುಂಬ್ಳೆ, ಕಾರ್ಡಿಯಾಲಜಿಸ್ಟ್, ಇಂಡಿಯಾನಾ ಹಾಸ್ಪಿಟಲಲ್ಲಿ ಒಂದು ಇಪ್ಪತ್ತು ಐದು ವರ್ಷ ಆಯಿತು ಮಂಗಳೂರಲ್ಲಿ ಕಾರ್ಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಆ ಕಾರ್ಡಿಯಾಕ್ ಪ್ರಾಬ್ಲಮ್ ಅಂದರೆ ಅದು ಈಗ ರೀಸೆಂಟಾಗಿ ಸ್ವಲ್ಪ ಜನರಿಗೆಲ್ಲ ಸ್ವಲ್ಪ ಜಾಸ್ತಿ ಹೆದರಿಕೆ ಆಯಿತು. ಸಣ್ಣ ಏಜಲ್ಲಿ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ಏಜಲ್ಲಿ ಜಾಸ್ತಿ ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ doctors, among the doctors also discussion ನಡೀತಾ ಇದೆ. ನಾವು ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಕೂಡ ಡಿಸ್ಕಷನ್ ನಡೀತಾ ಇದೆ. ಅಲ್ಲಿ ಯಾವ ಯಾವ ಕಾರಣದಲ್ಲಿ ಇದು ಬರ್ತದೆ ಅಂತ ಎಕ್ಸಾಕ್ಟ್ ಆಗಿ ಪಿನ್ ಪಾಯಿಂಟ್ ಮಾಡೋಕ್ಕೆ ಆಗಲಿಲ್ಲ ಸೋಫಾರ್. ಆವಾಗ ಈಗ ಹಾಸನಲ್ಲಿ ಕೂಡ ಒಂದು ನಲವತ್ತ ಐವತ್ತು twenty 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 five death ಅವರು ಅಬ್ಸರ್ವ್ ಮಾಡಿ ಅದಕ್ಕೆ ಒಂದು ಆಟೋಪ್ಸಿ ಎಲ್ಲ ಮಾಡಿ ಮತ್ತೆ ಒಂದು ಕನ್ಕ್ಲೂಷನ್ ಬರಲಿಕ್ಕೆ ಟ್ರೈ ಮಾಡಿದೆ. ಅದನ್ನು ಫುಲ್ ಕನ್ಕ್ಲೂಷನ್ ಮಾಡಲಿಕ್ಕೆ ಆಗಲಿಲ್ಲ. ಅದು one thing notice is less than forty years. Normally ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳುವಾಗ ನಾವು ಫೈವ್ ಪ್ಲಸ್ ತ್ರೀ ಅಂತ ಹೇಳ್ತೀವಿ. ಫೈವ್ ಅಂದರೆ diabetes, hypertension, cholesterol, smoking, obesity. This is modifiable factor ಅಂತ ಹೇಳ್ತೀವಿ ನಾವು, because ನಮ್ಮ ಕಂಟ್ರೋಲಲ್ಲಿ ಇರೋ ಫ್ಯಾಕ್ಟರ್ಸ್ ಇದೆಲ್ಲ. ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡೋದು, ಬಿ ಪಿ ಇದ್ದವರು ಅದು ಕಂಟ್ರೋಲ್ ಮಾಡೋದು, ಮದ್ದು ಕರೆಕ್ಟಾಗಿ ತಗೊಳ್ಳೋದು, ಚೆಕಪ್ ಮಾಡೋದು, ಸ್ಮೋಕ್ ಇದ್ದವರು ಸ್ಮೋಕಿಂಗ್ ಕ್ವಿಟ್ ಮಾಡೋದು, ಮತ್ತು ಕೊಲೆಸ್ಟ್ರಾಲ್ ಕಂಡು ಚೆಕಪ್ ಚೆಕ್ ಮಾಡಿ ಕಂಟ್ರೋಲ್ ಮಾಡೋದು, ಒಬಿಸಿಟಿ ಇದ್ದವರು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದಲ್ಲ. ತ್ರೀ ಫ್ಯಾಕ್ಟರ್ಸ್ ನಮ್ಮ ಕೈಯಲ್ಲಿ ಇಲ್ಲದಂದರೆ ಒಂದು ಏಜ್, ಸೆಕ್ಸ್, ಫ್ಯಾಮಿಲಿ ಹಿಸ್ಟ್ರಿ. ಈ ಏಜ್ ಯೂಶಲಿ ನಾವು ಹೇಳೋದು ಜೆಂಟ್ಸ್ಗೆ more than forty five age, ಲೇಡೀಸ್ಗಾದರೆ more than fifty five. Sex is a male dominant usually. Family history ಅಂದರೆ ಫ್ಯಾಮಿಲಿಯಲ್ಲಿ ಬೇರೆಯವರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬರುವ ಕಾಯಿಲೆ ಉಂಟಾಗಿಲ್ಲ ಅಂತ ನೋಡೋದು. ಈಗ ನಾವು ಇಚ ಈಗ ನಾವು ನೋಡೋದು ಈ ಈ ರೀಸೆಂಟ್ ಆಗಿ ಒಂದು ಒಂದು ವರ್ಷ ಎರಡು ವರ್ಷದಿಂದ ಈಗ ನಾವು ಈಗ ಜಾಸ್ತಿ ಆಗಿದೆ ಅಂತ ಹೇಳುವ ಇದರಲ್ಲಿ ನಾವು ನೋಡುದು ಯಂಗ್ಸ್ಟರ್ಸ್, ಏಜ್ ಬಾರಿ ಅಲ್ಲ ಅವರಿಗೆ, ತರ್ಟಿ ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ಗೆಲ್ಲ ಬರುದು. ಮತ್ತೆ ಎರಡನೇದಂದ್ರೆ ಸೆಕ್ಸ್ ಕೂಡ ಡಿಫ್ರೆನ್ಸ್ ಇಲ್ಲ, ಲೇಡೀಸ್ಗೂ ಕೂಡ ಬರ್ತದೆ. ಈಗ ನಮ್ಮ ಆಶ್ಚರ್ಯ ಆಯ್ತು, ನಾವೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ನಾವು ನಾನು ಕಾರ್ಡಿಯಾಲಜಿ ಶುರು ಮಾಡಿ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದು. ನೈಂಟಿ ಸಿಕ್ಸಿಂದ ನಾನು ಮದ್ರಾಸಲ್ಲಿ ಶುರು ಮಾಡಿದೆ, ಚೆನ್ನೈಯಲ್ಲಿ. ಆಗ ಮಂಗಳೂರು ಬಂದದ್ದು ಇಪ್ಪತ್ತೈದು ವರ್ಷ ಆಯಿತು. ಆವಾಗ ನಾವು ಜಾಸ್ತಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜೆಂಟ್ಸ್ ಇರುವಾಗ, ಏಯ್ಟಿ ಪರ್ಸೆಂಟ್ ಜೆಂಟ್ಸ್ ಇರುವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಲೇಡೀಸ್ಗೆ ಈ ಹಾರ್ಟ್ ಅಟ್ಯಾಕ್ ಬರೋದು, ಸಡನ್ ಕಾರ್ಡಿಯಕ್ ಡೆತ್. ಈ ಸಡನ್ ಕಾರ್ಡಿಯಕ್ ಡೆತ್ ಅಂದರೆ commonest problem heart attack. Sudden cardiac death ಬೇರೆ ಕಾರಣ ಕೂಡ ಇರ್ತದೆ, ಅದನ್ನು ಕಾಮನೆಸ್ಟ್ ಕಾರಣ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಕಾರ್ಡಿಯಕ್ ಡೆತ್ ಆಗುತ್ತೆ.
ಹಾಗೆ ಇತ್ತೀಚೆಗೆ ಇದು ಸ್ವಲ್ಪ ಈ ಸಿನಾರಿಯೋ ಚೇಂಜ್ ಆಗ್ತದೆ, ಏಜ್ ಮತ್ತು ಸೆಕ್ಸ್. ಮತ್ತೆ ಇದು ಯಾಕೆ ಅಂತ ನೋಡುವಾಗ ಆ, ಒಂದು ಫ್ಯಾಕ್ಟರ್ ಇರಬಹುದು, ಒಂದು ಜೆನೆಟಿಕ್ ಫ್ಯಾಕ್ಟರ್ ಅಥವಾ ಶುಗರ್ ಅಥವಾ ಪ್ರೆಷರ್ ಅಥವಾ ಕೊಲೆಸ್ಟ್ರಾಲ್ ಇರಬಹುದು. ಅದಿಲ್ಲದವರಿಗೆ ಕೂಡಿ ಈ ಥರ ಬರ್ತಾ ಇದೆ. ಆಗ ನಾವು we have to look beyond that, ಬೇರೆ ಕಾರಣ ಏನಾದರೂ ಎಲ್ಲ ಉಂಟಾದಲ್ಲಿ. ಹಾಗೆ ನಮ್ಮದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಅದೆಲ್ಲ ನಾವು ಪದೇ ಪದೇ ಇದು ಹೇಳ್ತಾ ಇದ್ದೇವೆ, ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಆದರೆ ಎಷ್ಟು ಹೇಳಿದ್ರು ಅದು ಒಂದು ಪ್ರಾಕ್ಟಿಕಲ್ ಆಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಜನರಿಗೆ. ಯಾಕಂದ್ರೆ ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ, ಯಾರದ್ದೊಂದು ಹ್ಯಾಬಿಟ್ ಆಗಿ ಬರಲಿಲ್ಲ. ಒಂದು ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಕಮ್ಮಿ. ಯಂಗ್ಸ್ಟರ್ಸ್ ಅಲ್ಲಿ ನಿದ್ರೆ ಕಮ್ಮಿ ಇರ್ತದೆ. ನಿದ್ರೆ ಕಮ್ಮಿ ಅಂದ್ರೆ ಅವರು ನಿ- ನಿದ್ರೆ ಮಾಡೋದಿಲ್ಲ ರಾತ್ರಿ. ಸೋಷಿಯಲ್ ಮೀಡಿಯಾ ಆಗಲಿ, ಬೇರೆ ಏನಾದರೂ ಆಕ್ಟಿವಿಟೀಸ್ ಆಗಲಿ, ಮತ್ತೆ ನಿದ್ರೆ ನಿದ್ರೆಗೆ ಹೋಗೋದೇ ಆಫ್ಟರ್ ಟೂ ಓ ಕ್ಲಾಕ್. ಕೆಲವು ಸಲ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದ್ದವರು ರಾತ್ರಿ ಕಂಪ್ಲೀಟ್ ಎಲ್ಲ ಫುಟ್ಬಾಲಲ್ಲಿ ಕೂತ್ಕೊಳ್ತಿದ್ದಾರೆ, ಕೆಲವರು ವಾಟ್ಸಪ್ಪಲ್ಲಿ ಕೂತ್ಕೊಳ್ತಿದ್ದಾರೆ, ಕೆಲವರು ಬೇರೆ ಪಾರ್ಟಿಗೆಲ್ಲ ಹೋಗಿ ಆ ಥರ ಎಲ್ಲ. Sleep is also very important to contributing factor for this unexpected sudden cardiac. ಅವರೇ ಇರುವಾಗ ಒಂದು ಹೆಂಡತಿ, ಒಂದು ಹಸ್ಬೆಂಡ್ ಅಂಡ್ ವೈಫ್ ಮತ್ತೆ ಒಂದು ಒಂದೆರಡು ಮಕ್ಕಳು ಇರುವಾಗ ಸ್ಟ್ರೆಸ್ ಜಾಸ್ತಿ ಆಗ್ತದೆ ಅವರಿಗೆ. ಮೂರನೇದು ಈ ಸೆಡೆಂಟ್ರಿ ಹ್ಯಾಬಿಟ್. ಅಂದ್ರೆ ಯಾರು ಆ, ನಮ್ಮ ಅದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಎಲ್ಲರಿಗೆ. ನಾವೆಲ್ಲ ಸ್- ಮ- ಮಕ್ಕಳಿರುವಾಗ ನಾವು ಡೈಲಿ ಸಾಯಂಕಾಲ ಬೇರೆ ಕೆಲಸ ಮಾಡ್ಲಿಕ್ಕಿಲ್ಲ. ಆವಾಗ ಟಿವಿ ಅದು ಇದೆಲ್ಲ ಇಲ್ಲ, ಮತ್ತೆ ಸೋಷಿಯಲ್ ಮೀಡಿಯಾ ಎಲ್ಲ ಇಲ್ಲ. ನಮ್ದು ನಾಲ್ಕು ಗಂಟೆ ಶು- ಶಾಲೆಯಲ್ಲಿ ಬಿಟ್ಟರೆ ಒಂದು ಆರು ಗಂಟೆವರೆಗೂ ಆ, ಅಲ್ಲಿ ಏನಾದರೂ ಗ್ರೌಂಡ್ ಇರ್ತದೆ ಮನೆ ಪಕ್ಕದಲ್ಲಿ, ಅಲ್ಲಿ ಹೋಗಿ ಆಟ ಆಡೋದು, ಫುಟ್ಬಾಲ್ ಅಥವಾ ಕ್ರಿಕೆಟ್ ಅಥವಾ ಬೇರೆ ಸ್ಪೋರ್ಟ್ಸ್ ಏನಾದರೂ ಆಡೋದು. ಆವಾಗ ಬೇರೆ ಬೇರೆ ಫ್ರೆಂಡ್ಸ್, ಬೇರೆ ಬೇರೆ ಫ್ಯಾಮಿಲೀಸ್, ಅವರಿಗೆಲ್ಲ ಒಂದು ಕಮ್ಯುನಿಕೇಶನ್ ಎಲ್ಲ ಇರ್ತದೆ, ಒಂದು ರಿಲೇಶನ್ಶಿಪ್ ಇರ್ತದೆ. ಆವಾಗ ಒಂದು ಕಮ್ಯುನಿಟಿ ಒಳ್ಳೆದಾಗ್ತದೆ ಅದರಲ್ಲಿ. ಈಗ ಯಾವ ಒಂದು ಹ್ಯಾಬಿಟೇ ಇಲ್ಲ, ಮನೆಯಲ್ಲಿ ಕೂತ್ಕೊಂಡು ಮನೆಯಲ್ಲೇ ಇದು ಮಾಡ್ತಾ ಇದ್ದಾರೆ. ಟಿವಿಯಲ್ಲಿ ಅದುಂಟಲ್ಲ, what is that gaming, ಅದು ಮಾಡ್ತಾ ಇದ್ದಾರೆ. ಮಕ್ಕಳು ಹೊರಗೆ ಹೋಗುದಿಲ್ಲ, ಮತ್ತೆ ಜಾಗ ಕೂಡ ಇಲ್ಲ. ಹೋಗ್ಬೇಕಂತಿದ್ದೇನು ಈ ಎಲ್ಲಿ ಎಲ್ಲ ಕಡೆ ಬಿಲ್ಡಿಂಗ್ ಬಂದಾಯ್ತು. Government is has to concentrate on developing some sports related things. ಶಾಲೆಯಲ್ಲಿ ಕೂಡ ನಾನು ನಮ್ಮ ಮಗ ಇಲ್ಲಿ ಮಂಗಳೂರಲ್ಲಿ ಶಾಲೆ ಮಕ್ಕಳು ನಾನು ನೋಡಿದ್ದು ಎಲ್ಲ ಶಾಲೆ ಹೋಗಿ ನೋಡಿದೆ ನಾನು. ಆ ಶಾಲೆಯಲ್ಲಿ ಗ್ರೌಂಡೇ ಇಲ್ಲ. ಶಾಲೆಯಲ್ಲಿ ಗ್ರೌಂಡ್, ನಾನು ಇದು ಈ ಶಾಲೆ ನಮಗೆ ಬೇಡ, ಗ್ರೌಂಡ್ ಇಲ್ಲ, ಬರೀ ಬಿಲ್ಡಿಂಗ್ ಮಾತ್ರ ಇದ್ರೆ ಹೇಗೆ ಇದು ಮಕ್ಕಳು ಆಟ ಆಡುದು ಎಲ್ಲಿ ಅಂತೇಳಿ. ಅದು ಸಿಟಿಯಲ್ಲಿ ಆ ಥರ ಒಂದು ಕಾನ್ಸೆಪ್ಟೇ ಇಲ್ಲ. My son is studying in Bombay ಒಂದು ಸ್ಕೂಲಲ್ಲಿ, ಅಲ್ಲಿ ಅಂದ್ರೆ ತ್ರೀ ತೌಸಂಡ್ ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಗ್ರೌಂಡೇ ಇಲ್ಲ.
ಅದಕ್ಕೆ ನಾವು ಈ ಸೆಡೆಂಟ್ರಿ ಹ್ಯಾಬಿಟ್ ಒಂದು, ಅದು ಒಂದು ದಿನ ಚೇಂಜ್ ಮಾಡೋದಲ್ಲ, ಅದು ಬೈ ಪಾಲಿಸಿಯಲ್ಲಿ ಚೇಂಜ್ ಮಾಡಬೇಕು. ಶಾಲೆ ಅದು ಸ್ಕೂಲ್ ಆಗಲಿ, ಮತ್ತು ಮಕ್ಕಳಿಗೆ ಆಗಿ ಆಗಲಿ, ಸೈಕ್ಲಿಂಗ್ ಆಗಲಿ, ಮತ್ತು ಅವರಿಗೆ ಒಂದು ಹ್ಯಾಬಿಟ್ ಆಗಿ ಸ್ಪೋರ್ಟ್ಸ್, ರಿಕ್ರಿಯೇಷನಲ್ ಆ್ಯಕ್ಟಿವಿಟೀಸ್, ಮತ್ತು ಈ ವಾಕಿಂಗ್, ಮತ್ತು using cycle, this should be the habit. ಎಲ್ಲರೂ ಮಾಡೋದೇನೆಂದರೆ, ನಾ ಐವತ್ತು ವಯಸ್ಸಾಗುವಾಗ ಎಲ್ಲರೂ ಅಲ್ಲಿ ಕದ್ರಿ ಪಾರ್ಕಲ್ಲಿ ವಾಕಿಂಗ್ ಶುರು ಮಾಡ್ತಾರೆ ಶುರು ಮಾಡ್ತಾರೆ. ಅದುವರೆಗೂ ಯಾರಿಗೆ ಬೇಡ, ಎಲ್ಲ ಕಾಯಿಲೆ ಬಂದು ಆವಾಗ ನಡಲಿಕ್ಕೆ ಆಗುದಿಲ್ಲ. ಎರಡು ಕಾಲು ಆಸ್ಟಿಯೋ ಆರ್ಥರೈಟಿಸ್, ಡಾಕ್ಟರ್ ನಡಲಿಕ್ಕೆ ಆಗುದಿಲ್ಲ, ಕಾಲು ನೋವಾಗ್ತದೆ, ನೀ ಜಾಯಿಂಟ್ ಇಲ್ಲಿ ಆರ್ಥರೈಟಿಸ್ ಬಂದಿದೆ. ಅರವತ್ತು ವಯಸ್ಸಲ್ಲಿ ನೀ ಜಾಯಿಂಟ್ ಆರ್ಥರೈಟಿಸ್ ಬಂದು ಮತ್ತೆ ನಡಲಿಕ್ಕೆ ಶುರುವಾಗಿ ಏನು ಪ್ರಯೋಜನ? ಅದು ಮಕ್ಕಳಿಗೆ ಒಂದು ಹ್ಯಾಬಿಟ್ ಆಗಿ ಬರಬೇಕು. ಇದೊಂದು ಲೈಫ್ ಸ್ಟೈಲಲ್ಲಿ ಬಹಳ ಚೇಂಜ್ ಆಗಿದೆ. ಫುಡ್ ಹ್ಯಾಬಿಟ್ಸ್ ಆಗಲಿ, ಮತ್ತು ಸ್ಟ್ರೆಸ್ ಆಗಲಿ, ಮತ್ತು ಸ್ಲೀಪಿಂಗ್ ಹ್ಯಾಬಿಟ್ ಆಗಲಿ, ಫುಡ್ ಹ್ಯಾಬಿಟ್ ಎಲ್ಲ ಎಲ್ಲದೂ ನಾವು ಒಂದು ನಾವು ಸುಮ್ಮನೆ ಮಾತಾಡಿ ಪ್ರಯೋಜನ ಇಲ್ಲ, ಎಲ್ಲ ಟೈಮ್ ಇದೆ ಮಾತಾಡ್ತೀವಿ ಮಾತಾಡ್ತಿರೋದಕ್ಕೆ ಒಂದು ಪಾಲಿಸಿ ಬರಬೇಕು ಗೌರ್ಮೆಂಟಿಂದ. ಸ್ಕೂಲ್ ಶಾಲೆಗಾಗಲಿ, ಮಕ್ಕಳಿಗಾಗಲಿ, ವರ್ಕಿಂಗ್ ಕಂಡೀಷನ್ ಆಗಲಿ, ಹಾಗೆ ಯಂಗ್ಸ್ಟರ್ಸ್ಗೆ ಒಂದು ಪಾಲಿಸಿಯಾಗಿ ಗೌರ್ಮೆಂಟಿಂದ ಬೇರೆ ಬೇರೆ ಬಂದರೆ we can to certain extent we can prevent this sudden cardiac death. ಮತ್ತು ಸ್ಪೆಸಿಫಿಕ್ ಫ್ಯಾಕ್ಟರ್ಸ್ ಇರ್ತದೆ. Those who are to be very careful about sugar ಇದ್ದವರು, ಬಿ ಪಿ ಇದ್ದವರು, ಫ್ಯಾಮಿಲಿ ಹಿಸ್ಟ್ರಿ ಇದ್ದವರು, ಸ್ಮೋಕಿಂಗ್ ಮಾಡೋರಾಗಲಿ, ಕೊಲೆಸ್ಟ್ರಾಲ್ ಆಗಲಿ, ಇದು ಆನ್ಯುವಲ್ ಚೆಕಪ್ ಒಂದು ಮಾಡಿ at least those are having risk factors should do definitely should do annual checkup. Risk factor ಇಲ್ಲದವರಾಗಲಿ ಅದನ್ನು ಒಂದು after thirty years of age once in five years ಅದನ್ನು ಮಾಡಬೇಕು ಕಂಪ್ಲೀಟ್ ಚೆಕಪ್. ಮತ್ತು ಶುಗರ್, ಕೊಲೆಸ್ಟ್ರಾಲ್, ಬಿ ಪಿ ಎಲ್ಲ ರೆಗ್ಯುಲರ್ ಆಗಿ ಚೆಕ್ ಮಾಡಬೇಕು. ಮತ್ತು ಇದಕ್ಕೆ ಕಂಪ್ಲೀಟ್ ಪ್ರಿವೆಂಟ್ ಮಾಡಲಿಕ್ಕೆ ಆ್ಯಕ್ಚುಲಿ ಸೈನ್ಸಲ್ಲಿ ಅಷ್ಟೊಂದು ಸೊಲ್ಯೂಷನ್ ಇಲ್ಲ, ರೆಮಿಡಿ ಇಲ್ಲ. To certain extent you can reduce the incidence, you cannot completely stop it. ಈಗ ಡಾಕ್ಟರ್ ಹತ್ರ ಹೋಗಿದೆ, ಎಲ್ಲ ಟೆಸ್ಟ್ ಎಲ್ಲ ಮಾಡಿದೆ, ಎಲ್ಲ ಸರಿ ಉಂಟಂತ ಹೇಳಿದೆ, ಮತ್ತೊಂದು ಎರಡು ವಾರ ಆದ್ಮೇಲೆ ಸಡನ್ ಕಾರ್ಡಿಯಾಕ್ ಡೆತ್ ಆಗ್ತದೆ. ಅದು ಯಾಕೆಂದ್ರೆ ಎಲ್ಲ ನಮಗೆ ಟೆಸ್ಟಲ್ಲಿ ಹಿಡಿಲಿಕ್ಕೆ ಆಗುದಿಲ್ಲ, ಟೆಸ್ಟಲ್ಲಿ ಎಲ್ಲ ಹಿಡಲಿಕ್ಕೆ ಆಗುದಿಲ್ಲ. ನಾವೇ ಪ್ರಿವೆನ್ಷನ್ ಮಾಡಿದರೆ ನಾವು ಪೋಸ್ಟ್ಪೋನ್ ಮಾಡ್ಬೋದು ಈ ಥರ ಪ್ರಾಬ್ಲಮ್ ಜೊತೆ. ಈಗ ಒಂದು ನಲವತ್ತು ವಯಸ್ಸಲ್ಲಿ ಬರುವ ಪ್ರಾಬ್ಲಮ್ ಅರವತ್ತು ವಯಸ್ಸುವರೆಗೆ ನಮಗೆ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೆ ಮೆಡಿಸಿನ್ ಮತ್ತು ಚೆಕಪ್ ಮತ್ತು ನಮ್ಮದು ಹ್ಯಾಬಿಟ್ಸ್ ಮತ್ತು all this culture should change. You should culture should change the childhood, not at the age of sixty. This should done through the policy. So government and people like you and uh, doctors and policy makers, all this together we can go ahead, we can prevent to certain extent either unexpected sudden cardiac death. That's all.